ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agentನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಒಂದೆರಡು ದಿವಸ ಆಯಿತು ಈ ಒಂದು ಚಾನೆಲ್ನಲ್ಲಿ ಯಾವುದೇ ವಿಚಾರವಾಗಿ ಮಾಹಿತಿ ಅಥವಾ ಏನನ್ನು ಮಾತಾಡಿರಲಿಲ್ಲ. ಕೆಲವೊಂದು ಕಾರಣಗಳಿತ್ತು. ಆದರೆ ಇವತ್ತು ಸೌಜನ್ಯ ವಿಚಾರವಾಗಿ ಹೊಸ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಹೋಗ್ತಾ ಇದ್ದೇನೆ. ಯಾವುದು ಅಂದರೆ ಉಳ್ಳಾಳದಲ್ಲಿ ನಡೀತಾ ಇರುವಂತಹ ಒಂದು ಹೋರಾಟ ವೇದಿಕೆ. ಜನವರಿ ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಉಳ್ಳಾಳದಲ್ಲಿ ನಡೀತಾ ಇರುವಂತಹ ಈ ಒಂದು ಹೋರಾಟ ವೇದಿಕೆಯಲ್ಲಿ ಈ ಒಂದು ವರ್ಷದ ಅತ್ಯಂತ ಒಂದು ಉತ್ತಮವಾದಂತಹ ವೇದಿಕೆ ಅಂತ ಹೇಳ್ಬೋದು. ಯಾಕಂತಂದರೆ ಈ ಒಂದು ಸೌಜನ್ಯ ಹೋರಾಟದಲ್ಲಿ ಹಲವಾರು ತಿಂಗಳುಗಳಾಯಿತು, ಹಲವಾರು ಕಡೆಗಳಲ್ಲಿ ಹೋರಾಟಗಳು ನಡೀತಾ ಇದೆ. ಯಾವುದೇ ಕಾರಣ ಯಾವುದೇ ಹೋರಾಟಗಳಿಂದಲೂ ಪ್ರತ್ಯೇಕವಾದಂತಹ ಲಾಭವೋ ನಷ್ಟವೋ ಇದೆಯೋ ಇಲ್ಲವೋ ಅನ್ನೋದಲ್ಲ, ಸರ್ಕಾರವು ಇವಾಗ ಮರು ತನಿಖೆಗೆ ಆದೇಶ ನೀಡಿದೆ ಅನ್ನೋದೇ ಒಂದು ಉತ್ತಮವಾದಂತಹ ಒಂದು ಬೆಳವಣಿಗೆ. ಅಂತಹ ಒಂದು ಬೆಳವಣಿಗೆಯಲ್ಲಿ ಈ ಅತ್ಯಾಚಾರ ಮಾಡಿದಂತಹ ಆರೋಪಿಗಳನ್ನು ಅರೆಸ್ಟ್ ಮಾಡುವಂತಹ ಬೆಳವಣಿಗೆಯವರೆಗೆ ತಲುಪಿದರೆ ಅದುವೇ ಒಂದು ಈ ಒಂದು ಹೋರಾಟಕ್ಕೆ ಉತ್ತಮವಾದಂತಹ ಏನು ಗೆಲುವು ಅಂತ ಹೇಳ್ಬೋದು. ಇವಾಗ ಕಳೆದ ಒಂದೆರಡು ದಿವಸಗಳ ಹಿಂದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಕೇಸ್ ದಾಖಲಾಗಿದ್ದಂತಹ ಒಂದು ವಿಚಾರದಲ್ಲಿ ನಾವು ನೋಡ್ಬೋದು, ಹೈಕೋರ್ಟ್ನಿಂದ ಚೀಮಾರಿ ಹಾಕಿಸಿಕೊಂಡಂತಹ ವಿರೋಧಿ ಬಣದವರು ಮುಂದಿನ ದಿನಗಳಲ್ಲಿ ಸೌಜನ್ಯ ವಿಚಾರದಲ್ಲೂ ಇದೇ ರೀತಿ ಚೀಮಾರಿ ಹಾಕಿಸ್ಕೋತಾರೆ ಅನ್ನುವಂತಹ ಒಂದು ವಿಶ್ವಾಸ ಹೋರಾಟಗಾರರಲ್ಲಿದೆ. ಅವರನ್ನು ಹುರಿದುಂಬಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಮಗೆ ಬೆಂಬಲವನ್ನು ನೀವು ನೀಡ್ತಾ ಇದ್ದೀರಿ. ಏನೇ ಇರಲಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಜನವರಿ ಇಪ್ಪತ್ತೆಂಟಕ್ಕೆ ಉಳ್ಳಾಳದಲ್ಲಿ ಮರಿಬೇಡಿ. ಉತ್ತಮವಾದಂತಹ ಒಂದು ವೇದಿಕೆ, ಯಾರ್ಯಾರೆಲ್ಲ ಭಾಗವಹಿಸ್ತಾ ಇದ್ದಾರೆ, ಏನೇನೆಲ್ಲ ನಡೀತೆ ಅನ್ನೋಂಥ ಒಂದು ವಿಚಾರದ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ದಯವಿಟ್ಟು ಶೇರ್ ಮಾಡಿ. ಮಾತ್ರವಲ್ಲ, ಸಾಕಷ್ಟು ಜನರಿಗೆ ತಲುಪುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ, ಸಾಕಷ್ಟು ಜನ ಸೇರಿಸುವಂತಹ ಒಂದು ಕೆಲಸವನ್ನು ಮಾಡಿ. ಬೃಹತ್ ಪ್ರತಿಭಟನಾ ಸಭೆ ಉಳ್ಳಾಳದಲ್ಲಿ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಆದಿತ್ಯವಾರದಂದು ಮೂರು ಗಂಟೆಗೆ ಸಂಜೆ ಸಾಯಂಕಾಲ ಮೂರು ಗಂಟೆಗೆ ಕೃತ್ಯವಾಗಿ ತೊಕ್ಕೊಟ್ಟು ಬಸ್ ಸ್ಟ್ಯಾಂಡ್ ಹಿಂಭಾಗದಲ್ಲಿ ನಡೀಲಿಕ್ಕಿದೆ. ಈ ಒಂದು ಹೋರಾಟದ ಏನು ಆಮಂತ್ರಣ ಪತ್ರ ಏನಿದೆ ಅದನ್ನೊಂದು ಸಲ ಹೇಳ್ತೀನಿ ನೋಡಿ. ಕುಮಾರಿ ಸೌಜನ್ಯಾಳು ಅತ್ಯಾಚಾರಕ್ಕೊಳಗಾಗಿ ಹತ್ಯೆಯಾಗಿ ಸುಮಾರು ಹನ್ನೊಂದು ವರ್ಷಗಳೇ ಕಳೆದರೂ ಇನ್ನೂ ಕೂಡ ಈ ಪ್ರಕರಣಕ್ಕೆ ಸೂಕ್ತ ನ್ಯಾಯ ಸಿಕ್ಕಿಲ್ಲ. ಘಟನೆ ನಡೆದ ನಂತರ ಸೌಜನ್ಯಳ ನ್ಯಾಯಕ್ಕಾಗಿ ವಿವಿಧ ಸಂಘಟನೆಗಳಿಂದ ರಾಜ್ಯದ ನಾನಾ ಕಡೆಗಳಲ್ಲಿ ಹೋರಾಟ ನಡೆದ ಕಾರಣದಿಂದ ಅಂದಿನ ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ಎರಡು ಸಾವಿರದ ಹದಿಮೂರರಲ್ಲಿ ವಹಿಸಿತು. ಅಂದಿನ ಬೆಳ್ತಂಗಡಿ ಪೊಲೀಸ್ ಇಲಾಖೆ ಮತ್ತು ಸಿಒಡಿ ಈ ಪ್ರಕರಣದ ಆರೋಪಿ ಎಂದು ಬಿಂಬಿತವಾದ ಸಂತೋಷ್ ರಾವ್ನನ್ನೇ ಸಿಬಿಐ ಆರೋಪಿ ಎಂದು ವರದಿ ನೀಡಿ ಈ ಪ್ರಕರಣವನ್ನು ಕೈತೊಳೆಯುವ ಕಾರ್ಯ ಮಾಡಿತು. ಆದರೆ ಸಿಬಿಐ ವಿಶೇಷ ನ್ಯಾಯಾಲಯವು ಈ ಪ್ರಕರಣದ ವಾದ ವಿವಾದ ವಿವಾದಗಳನ್ನು ವಾದ ವಿವಾದಗಳು ನಡೆದು ಕಳೆದ ಜೂನ್ ತಿಂಗಳ ಹದಿನಾರನೇ ತಾರೀಕಿನಂದು ಸಿಬಿಐ ವಿಶೇಷ ನ್ಯಾಯಾಲಯವು ಈ ಪ್ರಕರಣದ ಆರೋಪಿ ಎಂದು ಬಿಂಬಿಸಿದ ಸಂತೋಷ್ ರಾವ್ ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಯಾವುದೇ ಸಾಕ್ಷಿ ಆಧಾರಗಳಿಲ್ಲ. ಅಂದರೆ ಯಾವುದೇ ಸಾಕ್ಷಿ ಆಧಾರಗಳು ಸಂತೋಷ್ ರಾವ್ ಮಾಡಿದ್ದಾರೆ ಎನ್ನುವುದಕ್ಕೆ ಇಲ್ಲ. ಅಂದರೆ ಆಧಾರಗಳ ಕೊರತೆ ಅಲ್ಲ, ಸಾಕ್ಷಿ ಆಧಾರಗಳ ಕೊರತೆ, ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಹೇಳ್ತಾರೆ, ಸಾಕ್ಷಿ ಆಧಾರಗಳ ಕೊರತೆ. ಆದರೆ ಇದು ಕೊರತೆ ಅಲ್ಲ, ಸಾಕ್ಷಿ ಆಧಾರಗಳೇ ಇಲ್ಲ. ಸಂತೋಷ್ ರಾವ್ ಅವರೇ ಈ ಒಂದು ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಆಧಾರಗಳಿಲ್ಲ ಅಂತ ಸಿ ಬಿ ಐ ತೀರ್ಪು ನೀಡಿತ್ತು.
ಈ ಪ್ರಕರಣದ ತನಿಖಾಧಿಕಾರಿಗಳು ಸರಿಯಾದ ತನಿಖೆ ನಡೆಸದ ನಡೆಸದೆ ಹಳ್ಳ ಹಿಡಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆದೇಶಿಸಿತ್ತು. ನಂತರ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಮತ್ತು ಹೊರ ರಾಜ್ಯಗಳಲ್ಲಿಯೂ ಕೂಡ ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಪಾಪಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಿ ಮತ್ತು ನಿಜವಾದ ಆರೋಪಿಗಳನ್ನು ಇಲ್ಲಿಯವರೆಗೆ ರಕ್ಷಣೆ ಮಾಡಿದ ಕಟುಕರಿಗೂ ಕೂಡ ಶಿಕ್ಷೆ ಸರ್ಕಾರವನ್ನು ಶಿಕ್ಷೆಗೆ ಬೇಕಾಗಿ ಸರ್ಕಾರವನ್ನು ಒತ್ತಾಯಿಸಿ ಪ್ರತಿಭಟನೆ ನಡೀತಾ ಇದೆ. ಇಷ್ಟರವರೆಗೂ ನಡೀತಾ ಇದ್ದದ್ದು ಅದೇ, ಈ ಯಾರು ಬೆಂಬಲ ನೀಡಿದಾರೋ ಅಥವಾ ಯಾರು ಯಾರನ್ನ ರಕ್ಷಣೆ ಮಾಡ್ಕೋಯಿದಾರೋ ಎಲ್ಲರನ್ನ ಒಂದು ಕಟಕಟೆಯಲ್ಲಿ ನಿಲ್ಲಿಸಿ ಶಿಕ್ಷೆ ವಿಧಿಸುವಂತಹ ಒಂದು ಏನು ಆ ಒಂದು ಆಸಕ್ತಿ ಎಲ್ಲರಲ್ಲೇ ಇರೋದು. ಯಾಕಂತಂದರೆ ಇದು ಸೌಜನ್ಯ ಮಾತ್ರ ಅಲ್ಲ, ಸೌಜನ್ಯಳಂತಹ ಹಲವಾರು ಕೇಸ್ಗಳು, ಅಂದರೆ ನಾನ್ನೂರ ಅರವತ್ತೆರಡು ಕೇಸ್ಗಳಂದರೆ ಸಣ್ಣ ವಿಷಯ ಅಲ್ಲ. ಹತ್ತು ವರ್ಷಗಳಲ್ಲಿ ಇಷ್ಟೊಂದು ಮಿಸ್ಸಿಂಗ್ ಕೇಸ್ಗಳು, ಇಷ್ಟೊಂದು ಅತ್ಯಾಚಾರ, ಕೊಲೆ ಅಥವಾ ಕಾಣೆಯಾಗುವಂತಹದ್ದು ಈ ಒಂದು ಪ್ರದೇಶದಲ್ಲಿ ನಡೀತಾ ಇದೆ ಅಂದರೆ ಏನೋ ಒಂದು ಅಲ್ಲಿ ನಡೀತಾ ಇದೆ. ನಮ್ಗೆ ಯಾರಿಗೂ ವಿಷಯ ಗೊತ್ತಿಲ್ಲ ಅಂದರು, ನಾವು ಯಾರು ಇದರ ಬಗ್ಗೆ ಮಾತಾಡಬಾರ್ದು ಅಂದರು. ಯಾಕಂತಂದರೆ ಯೂಟ್ಯೂಬ್ನಿಂದ ಯೂಟ್ಯೂಬ್ನಿಂದ ಕಳೆದ ಒಂದು ವಾರದಲ್ಲಿ ನಾಲ್ಕೈದು ಬಾರಿ ನೋಟಿಸ್ಗಳು ಬರ್ತಾನೇ ಇವೆ. ಒಂದೊಂದೇ ವಿಡಿಯೋವನ್ನು ಲಿಂಕ್ ಮಾಡಿ ತೋರಿಸ್ಬಿಟ್ಟು ಈ ವಿಡಿಯೋನ ರಿಮೂವ್ ಮಾಡಬೇಕು, ಈ ವಿಡಿಯೋನ ರಿಮೂವ್ ಮಾಡಬೇಕು ಅಂದರೆ ಸೌಜನ್ಯ ಅನ್ನುವಂತಹ ಒಂದು ಹೆಸರನ್ನು ಕೇಳಿದರೆ ಸಾಕು, ಆ ಒಂದು ವಿಡಿಯೋನ ರಿಮೂವ್ ಮಾಡಬೇಕು ಬಿಡಬೇಕು ಅನ್ನುವಂತಹ ಒಂದು ವಿಚಾರದಲ್ಲಿ ನೋಟಿಸ್ಗಳು ಬರ್ತಾನೆ ಇರುತ್ತೆ, ಸಾಕಷ್ಟು ನೋಟಿಸ್ಗಳು. ಆದರೆ ಈ ಮೊದಲೆಲ್ಲ ಒಂದು ನೂರು ಜನತಾ ನ್ಯೂಸ್ನಲ್ಲಿ ನೂರು ನೂರ ಹನ್ನೆರಡು ವಿಡಿಯೋಗಳನ್ನು ಡಿಲೀಟ್ ಮಾಡಿದೆ ಇದೇ ಒಂದು ಕಾರಣಕ್ಕಾಗಿ. ಕೋರ್ಟ್ ನೋಟಿಸ್ ಅಲ್ವಾ, ಕೋರ್ಟ್ ನ್ಯಾಯಕ್ಕಾಗಿ ನಾವು ಯಾವತ್ತೂ ತಲೆಬಾಗಬೇಕು ಅನ್ನುವಂತಹ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಎಲ್ಲವನ್ನ ಡಿಲೀಟ್ ಮಾಡಿದ್ದೆ. ಆದರೆ ನಂತರ ಗೊತ್ತಾಯಿತು ಇದು ಫೇಕ್ ಬರ್ತಾ ಇರೋದು ಅಂತ. ಯಾಕಂದರೆ ಕೋರ್ಟ್ ನೋಟಿಸ್ ಅಂತ ಹೇಳ್ಬಿಟ್ಟು ಯಾವುದೇ ಸೆಕ್ಷನನ್ನು ಬಿಡಲ್ಲ ಇವರು. ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲೆಲ್ಲ Janatha Agent ಅಕೌಂಟ್ ಇದೆ ಅಲ್ಲೆಲ್ಲ ಇವರು ಈ ಒಂದು ಕೋರ್ಟ್ ನೋಟಿಸನ್ನು ಕಳಿಸ್ತಾ ಇರ್ತಾರೆ. ಯಾರ್ಯಾರ ಅಕೌಂಟ್ನಲ್ಲಿ ಕಳಿಸ್ತಾರೆ, ಹೆಸರೇ ಇಲ್ಲದಂತಹ ಫೇಸ್ಬುಕ್ ಅಕೌಂಟ್ಗಳಲ್ಲಿ ಇಂತಹ ನೋಟಿಸ್ಗಳು ಬರ್ತಾ ಇರುತ್ತೆ. ಅದಕ್ಕೆ ಲೆಕ್ಕನೇ ಹಾಕೋಕೆ ಹೋಗಲ್ಲ. ಅದ ನಂತರ ಈ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಯಾವುದೇ ನಂತರ ಇಂತಹ ಒಂದು ವಿಚಾರಗಳನ್ನು ಅಷ್ಟೊಂದು ಗೌರವಯುತವಾಗಿ ತಗೊಳ್ಳೋಕೆ ಹೋಗಿಲ್ಲ. ಸೊ ಏನೇ ಇರಲಿ, ಹೋರಾಟಗಳು ನಡೀತಾ ಇರಲಿ, ನಿಮ್ ನಿಮಗೆ ಬೇಕಾದಂತಹ ಬೆಂಬಲಗಳು ನಾವು ನೀಡ್ತಾ ಇರ್ತೀವಿ, ನಮಗೆ ಬೇಕಾದಂತಹ ಬೆಂಬಲಗಳು ನೀವು ನೀಡ್ತಾ ಇರಿ. ಏನೇ ಇರಲಿ, ಉಳ್ಳಾಲದಲ್ಲಿ ನಡೀತಾ ಇರುವಂತಹ ಈ ಒಂದು ಪ್ರತಿಭಟನೆಗೆ ಭಾಗವಹಿಸ್ತಾ ಇರುವಂತಹ ಅತಿಥಿಗಳಲ್ಲಿ ಅತಿಥಿಗಳಲ್ಲಿ ನನಗೆ ಎಷ್ಟು ಹೆಚ್ಚು ಇಷ್ಟವಿರುವಂತಹ, ಹೆಚ್ಚು ಸಪೋರ್ಟ್ ನಾನು ಮಾಡ್ತಾ ಇರುವಂತಹ, ಅಥವಾ ಹೋರಾಟ ವೇದಿಕೆಗಳಲ್ಲಿ ಕಾಣಸಿಗದಿದ್ರು ಹೋರಾಟ ವೇದಿಕೆಗಳ ಹೊರಗೆ ನಿಂತು ಹೋರಾಟಕ್ಕೆ ಸ್ಫೂರ್ತಿ ನೀಡ್ತಾ ಇದ್ದಂತಹ ಜಯಂತ್ ಟಿ ಅವರು, ನೀತಿ ಸಂಘಟನೆ ರಾಜ್ಯಾಧ್ಯಕ್ಷರು ಅವರು ಇದ್ದಾರೆ. ಹೆಮ್ಮೆಯಂತಹ ಒಂದು ವಿಚಾರ. ನಂತರದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇದ್ದಾರೆ, ಶ್ರೀಮತಿ ಕುಸುಮಾವತಿ ಚಂದ್ರಪ್ಪಗೌಡ ಅವರಿದ್ದಾರೆ, ಗಿರೀಶ್ ಮಠಣ್ಣ ಅವರಿದ್ದಾರೆ, ತಮ್ಮಣ್ಣ ಶೆಟ್ಟಿ ಇದ್ದಾರೆ, ಸುರೇಶ್ ಶೆಟ್ಟಿ ಅಯ್ಯಾಡಿದ್ದಾರೆ, ಶ್ರೀಮತಿ ಪ್ರಸನ್ನ ರವಿ ಅವರು ಭಾಗವಹಿಸ್ತಾ ಇದ್ದಾರೆ ಈ ಒಂದು ಹೋರಾಟ ವೇದಿಕೆಯಲ್ಲಿ. ತಾವೆಲ್ಲರೂ ದಯವಿಟ್ಟು ಈ ಒಂದು ಹೋರಾಟಕ್ಕೆ ಸಾಕ್ಷಿಯಾಗಿ ಮಾತ್ರವಲ್ಲ, ಮುಂದೊಂದು ದಿನ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ, ಜಯ ಗಳಿಸಿದೆ ಅಂತ ಹೇಳುವಾಗ ಹೇಳುವುದು ನಾವು ಈ ಹೋರಾಟದಲ್ಲಿ ಭಾಗಿಯಾಗಿದ್ವಿ ಅನ್ನುವಂತಹ ಒಂದು ಹೆಮ್ಮೆಯ ವಿಚಾರ ನಾವು ನಿಮ್ಮ ಮುಂದೆ ಹೇಳ್ಬೋದು. ಅದಕ್ಕೆಲ್ಲರೂ ನಾವು ಸಾಕ್ಷಿಯಾಗೋಣ. ಜಾತಿ ಧರ್ಮ ಭೇದ ಬಿಟ್ಟು ಹೆಣ್ಣು ಮಗುವಿಗೆ ಆದಂತಹ ಅನ್ಯಾಯವನ್ನು ಎತ್ತಿ ಹಿಡಿಯೋಣ. ಕೋರ್ಟ್ನಿಂದ ಯಾವ ರೀತಿ ನ್ಯಾಯ ಸಿಗುತ್ತೆ ಅನ್ನೋದು ಆಮೇಲಿನ ವಿಚಾರ. ಏನೇ ಇರಲಿ, ಮುಂದೊಂದು ದಿನ ಸತ್ಯ ಸತ್ಯವಾಗೇ ಇರುತ್ತೆ, ಸುಳ್ಳು ಸುಳ್ಳಾಗೇ ಇರುತ್ತೆ. ಯಾವುದೇ ನಾಯಕರು ಅಥವಾ ಯಾವುದೇ ಧರ್ಮಾಧಾರಿತ ನಾಯಕರುಗಳು ಧರ್ಮದ ಬೇಳೆ ಬೇಯಿಸಲು ನಿಮ್ಮ ಹಿಂದೆ ಬರುವುದಕ್ಕಿಂತ ಉತ್ತಮವಾದಂತಹ ಕೆಲವೊಂದು ನಾಯಕರನ್ನು ಆಯ್ಕೆ ಮಾಡಿ, ಯಾರಿಗೆ ಅನ್ಯಾಯವಾಗುತ್ತೋ ಆವಾಗ ಜಾತಿ ಧರ್ಮ ಭೇದ ಬಿಟ್ಟು ಒಂದಾಗ್ತಾರೋ ಅಂತಹ ನಾಯಕರನ್ನು ಆಯ್ಕೆ ಮಾಡಿ ಅನ್ನೋದೇ ನಮ್ಮ ಆಶಯ. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.